ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯವನ್ನ ಹೇಳ್ತಾ ಹೋಗ್ತಾ ಇದ್ದೇನೆ. ಅದರಲ್ಲೂ ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಯಾವ ಯಾವ ಫಲಾನುಫಲಗಳಿವೆ? ಮುಖ್ಯವಾಗಿ ಗುರುವಿನ ಬದಲಾವಣೆ. ಗುರುವಿನ ಬದಲಾವಣೆಯಿಂದ ಮಿಥುನದಿಂದ ಕಟಕಕ್ಕೆ ಗುರು ಬಂದಾಗ ಸಿಂಹ ರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರುತ್ತೆ. ಹಾಗಾಗಿ ಆ ಸಿಂಹ ರಾಶಿಯ ರಾಶಿಯಾಧಿಪತಿ ಸೂರ್ಯ ಮೂರನೇ ಮನೆಯಲ್ಲಿ ಇರ್ತಾನೆ. ಮೂರನೇ ಮನೆಗೆ ಮತ್ತೆ ಹನ್ನೆರಡರಲ್ಲಿ ಗುರು ಇದ್ದಾಗ ಕೆಲಸ ಕಾರ್ಯನ ತುಂಬಾ ನೋಡ್ಕೊಳ್ಬೇಕಾಗುತ್ತೆ, ಸ್ವಲ್ಪ ನಷ್ಟವನ್ನ ಅನುಭವಿಸ್ಬೇಕಾಗುತ್ತೆ ಸಿಂಹ ರಾಶಿಯವರು. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ನಿಮ್ಮ ಮನೆಯಲ್ಲಿ ಕೂಡ ಸಾಕಷ್ಟು ಪ್ರಾಬ್ಲಮ್ ಬರುತ್ತೆ. ಸೊ ನೋಡಿ, ಎಲ್ಲೋ ಒಂದ್ ಕಡೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಆಗುತ್ತೆ. ಬರೀ ನೆಗೆಟಿವ್ ಅಂತ ಏನಿಲ್ಲ, ಮನುಷ್ಯ ಅಂದ್ಮೇಲೆ ಕಷ್ಟ ಸುಖ ಎರಡೂ ಇರ್ಬೇಕು. ಬರೀ ಸುಖದಲ್ಲೇ ಜೀವನ ಮಾಡ್ತೀವಿ ಅಂದ್ರೆ ಅದು ತಪ್ಪು ಮಾಹಿತಿ. ಹಾಗಾಗಿ ನೋಡಿ, ನಿಮ್ಮ ಕಷ್ಟ ಅಂತ ಬಂದಾಗ ನೋಡಿ, ಎಲ್ಲೋ ಒಂದ್ ಕಡೆ ನಿಮ್ಮ ಮನೇಲಿ ಸಾಕಷ್ಟು ಪ್ರಾಬ್ಲಮ್ ಇರುತ್ತೆ. ಜೊತೆಗೆ ಕೆಲ್ಸ ಅಂತ ಬಂದಾಗ ಕೆಲ್ಸದಲ್ಲಿ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿ, ತುಂಬಾ ಟೈಟ್ ಆಗ್ತೀರಾ. ದೇವ್ರು ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇಟ್ಟಿರ್ತಾನೆ. ಪರಿಹಾರ ಅಂತ ಬಂದಾಗ ನಾವ್ ಏನ್ ಬರ್ಬೇಕು ಅದನ್ನ ಧೈರ್ಯವಾಗಿ ನಾವ್ ಅದನ್ನ ಜಯಿಸ್ಬೇಕಾಗತ್ತೆ, ಧೈರ್ಯವಾಗಿ ಅದನ್ನ ಫೇಸ್ ಮಾಡ್ಬೇಕು. ಸೊ ಕೆಲ್ಸದಲ್ಲಿ ಸಮಸ್ಯೆ, ಮತ್ತೆ ಗಂಡ ಹೆಂಡತಿ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ತುಂಬಾ ಇರುತ್ತೆ. ಸಿಂಹರಾಶಿಯವರು ಕೆಲವೊಂದು ಮನೆಗಳಲ್ಲಿ ಡೈವರ್ಸ್ ಪ್ರಾಬ್ಲಮ್ ಬರುತ್ತೆ, ನಿಮ್ಮ ಒಂದು ಬಾಂಧವ್ಯದ ಬಿರುಕು ಜಾಸ್ತಿ ಉಂಟಾಗ್ತಾ ಹೋಗುತ್ತೆ. ಅದೇ ರೀತಿ ಸ್ವಲ್ಪ ದೇಹಕ್ಕೆ ಆಲಸ್ಯ, ಯಾಕಂದ್ರೆ ಟೋಟಲ್ ಸಿಂಹರಾಶಿಯವ್ರ ಮನೇಲಿ ಯಾರಿಗಾದ್ರೂ ಆರೋಗ್ಯದ ಪ್ರಾಬ್ಲಮ್ ಅಥವಾ ಸ್ಕಿನ್ ಪ್ರಾಬ್ಲಮ್ ಆಗ್ಬೋದು, ಅಥವಾ ಏನಾದ್ರೂ ಒಂದು ಆಪರೇಷನ್ ಆಗ್ಬೋದು. ಆಪರೇಷನ್ ಅಂದ್ರೆ ನಾವು ಮುನ್ನೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ, ನಿಮ್ಗೆ ನೆಗೆಟಿವ್ ಅಂತ ನಾವ್ ಹೇಳ್ತೀರಾ, ಆಗುವಂತಹ ಒಂದು ವಿಚಾರಗಳನ್ನ ಮುಂದೆನೆ ತಿಳಿಸ್ಕೊಡ್ತಾ ಇದೀವಿ. ನೀವು ಜಾಗೃತರಾಗಿರಿ, ಜಾಗರೂಕರಾಗಿರಿ ಅಂತ ಹೇಳ್ತಾ ಇದೀವಿ. ಅದೇ ರೀತಿ ನೋಡಿ, ಆ ಎಲ್ಲೋ ಒಂದ್ ಕಡೆ ಹಣ ಕಳ್ಕೊಳ್ಳೋ ವಿಚಾರ ಆಗಿರ್ಬೋದು. ಎರಡನೇ ಮನೆಯಲ್ಲಿ ಶುಕ್ರನ ಆಗಮ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಎರಡು ಆಗುತ್ತೆ, ಹಣ ಕಳ್ಕೊಳ್ಳೋದು ಅಥವಾ ದಿಢೀರ್ ನಿಮ್ಗೆ ಹಣ ಬರೋದು, ಯಾವ್ದೋ ಒಂದು ದಿಢೀರ್ ಹಣ ಸಿಕ್ಕೋದು, ಆ ಹಣವನ್ನು ಕೂಡ ನೀವು ಕಳ್ಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಅದ್ರ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ಮತ್ತೆ ಹೆಣ್ಮಕ್ಳ ಏಳಿಗೆ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಮದುವೆ ಆಗೋದು, ತುಂಬಾ ಮದುವೆ ಎಲ್ಲಾ ನೋಡಿ ಮಾಡಿ ಮಾಡಿರ್ತೀರ, ಎಲ್ಲೋ ಒಂದ್ ಕಡೆ ಮನಸ್ತಾಪದಿಂದ ಕ್ಯಾನ್ಸಲ್ ಕೂಡ ಆಗ್ಬೋದು. ಅದು ತುಂಬಾ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಇದು ಬಿಟ್ರೆ ನೋಡಿ, ಎಂಟರ ಶನಿ ತುಂಬಾ ಅಪಾಯವನ್ನ ಕೊಡ್ತಾನೆ. ಯಾಕಂದ್ರೆ ಎಂಟನೇ ಮನೆ ಶನಿ ನಿಮ್ಗೆ ಸಿಂಹರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ತುಂಬಾ ನಷ್ಟವನ್ನ, ತುಂಬಾ ನರಕವನ್ನ ತೋರಿಸ್ತಾನೆ. ಅದಕ್ಕೆ ನೀವು ಖಂಡಿತ ಪರಿಹಾರ ಮಾಡ್ಕೊಳ್ಬೇಕು. ಏನಿಲ್ಲ, ನೀವು ಒಂದು ಶನಿಗ್ರಹದ ಒಂದು ಸ್ಟೋನ್ ಅನ್ನ ಮನೇಲಿ ಇಟ್ಕೊಳ್ಳಿ, ಅಥವಾ ಶನಿಯ ಒಂದು ಟೆಂಪಲ್ಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಒಂದು ಎಳ್ಳು ದೀಪವನ್ನ ಹಚ್ಚಿ ಶನಿವಾರ ಶನಿವಾರ ಶನಿ ಮಹಾತ್ಮನನ್ನ ತುಂಬಾ ಧ್ಯಾನಿಸ್ತಾ ಇರಿ. ಮತ್ತೆ ಎಣ್ಣೆ ಸ್ನಾನವನ್ನ ಮಾಡಿ. ನಿಮ್ದು ಸಿಂಹರಾಶಿನೇ ಆಗಿರ್ಬೋದು, ಆದ್ರೆ ಎಂಟನೇ ಮನೇಲಿ ಶನಿ ಇರೋದ್ರಿಂದ ಅವನ ಒಂದು ನೋಟಕ್ಕೆ, ಅವನ ಒಂದು ಆ ರಿಸಲ್ಟ್ ಏನ್ ಕೊಡ್ತಾನೆ, ಅವನ ಒಂದು ಫಲ ಕೊಡೋ ಫಲನ ನೀವು ಅವಾಯ್ಡ್ ಮಾಡ್ಕೊಳ್ಬೇಕು ಅಂದ್ರೆ ನೀವು ಭಕ್ತಿಯಿಂದ ಅವನ್ನ ಪೂಜನೆ ಪೂಜೆ ಮಾಡ್ಬೇಕಾಗತ್ತೆ, ಅವನ್ನ ನಮಸ್ಕೊಳ್ಬೇಕಾಗತ್ತೆ. ಅವನಿಗೆ ಏನ್ ಇಷ್ಟನೋ ಅದನ್ನ ಮಾಡ್ತಾ ಹೋದ್ರೆ ಖಂಡಿತ ಒಳ್ಳೇದಾಗುತ್ತೆ. ಮತ್ತೆ ತುಂಬಾ ಬಡವರು ಬಗ್ರಿಗೆ, ತುಂಬಾ ಕೈಲಾಗದೆ ಇರೋರ್ಗೆ ದಾನ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಶನಿಯ ಒಂದು ಸ್ಟೋನ್ ಅನ್ನ ನಿಮ್ ಮನೇಲಿ ಇಟ್ಕೊಳ್ಳಿ ಸಿಂಹರಾಶಿಯವರು, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಈ ಒಂದು ತಿಂಗಳು ತುಂಬಾ ಕಷ್ಟದಲ್ಲಿ ಇರ್ತೀರಿ, ಅದಕ್ಕೆ ಪರಿಹಾರವಾಗಿ ನೀವು ಶನಿಯನ್ನ ಆರಾಧಿಸ್ತಾ ಬನ್ನಿ. ಕಾಗೆಗೆ ಊಟವನ್ನ ಹಾಕಿ ಸಿಂಹರಾಶಿಯವರಿಗೆ, ಇದರಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.